ಮತ್ತೆ ನಾವು ಮುಳ್ಳ ಮುಳ್ಳಿಂದ ತೆಗಿಬೇಕು ಅಂದ್ರೆ ಹೋರಾಟ ಮಾಡೋ ಮುಖಾಂತರನೇ ಮುಳ್ಳು ತೆಗಿಬೇಕು. ಹೋರಾಟ ಮಾಡೋ ಮುಖಾಂತರನೇ ನಮ್ಮ ಒನ್ ಫಾರ್ಟಿ ಫೋರ್ ವಾಪಸ್ ತೆಗೆದು ನಮ್ಮ ಹೋರಾಟಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ನೀವೆಲ್ಲ ಸಮಸ್ಯೆನ ಬಗೆಹರಿಸೋದಾದ್ರೆ ನಾವ್ ಯಾಕೆ ಬಂದು ಇಲ್ಲಿ ನಾವು ಹೋರಾಟ ಮಾಡ್ಬೇಕು? ನಾವ್ ಯಾಕೆ ಬಂದು ಇಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಬಿಟ್ಟು ಬಂದು ಹೋರಾಟ ಮಾಡ್ಬೇಕು? ನಿಮ್ಗಂತ ಒಂದು ಶಕ್ತಿ ಇದ್ರೆ, ನಿಮ್ ಮಾನ ಮರ್ಯಾದೆ ಇದ್ರೆ, ನಿಮ್ ಗೌರವ ಇದ್ರೆ, ನೀವು ತಗೊಳ್ತಾ ಇರ್ತಕ್ಕಂಥ ಸಂಬಳಕ್ಕೆ ನಿಯತ್ತಾಗಿ ನೀವು ಕೆಲಸ ಮಾಡ್ರಿ. ಈ ಸರ್ಕಾರ ಬಂಡ ಸರ್ಕಾರಗಳು ರೈತರ ಹೆಸರ ಮೇಲೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ರೈತರಿಗೆ ಗೋಲಿಬಾರ್ ಮಾಡ್ತಾರೆ, ಬೂಟ್ ಸೆಟ್ ಹೊಡಿತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ. ಕನ್ನಡ ಪರ ಸಂಘಟನೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೀರಿ, ರೌಡಿ ಶೀಟ್ಗಳು ಮಾಡ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ. ನಾವ್ ಯಾರಪ್ಪನ ಮನೆ ಆಸ್ತಿ ತಿನ್ನಕ್ ಬಂದಿಲ್ಲ ರೀ. ನಾವು ನ್ಯಾಯಯುತವಾಗಿ ನಮ್ಮ ಹಕ್ಕನ್ನ ನಾವು ಕೇಳಕ್ ಬಂದಿದೀವಿ. ಆದ್ರೆ ನಿಮ್ಗೆ ಯೋಗ್ಯತೆ ಇಲ್ಲ. ಇವತ್ತು ಬಿಳಿ ಆನೆ ಹಂಗೆ ನೀವು ಇವತ್ತು ಸರ್ಕಾರದ ಸಂಬಳ ತಗೋತಾ ಇದ್ದೀರಿ. ಯಾರಪ್ಪನ ಮನೆ ದುಡ್ಡು ಇದು? ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ನೀವು ತಗೊಳ್ಳೋ ಸಂಬಳ ಇರ್ಬೋದು, ನಾವು ಕೊಡ್ತಾ ಇರೋ ಭಿಕ್ಷೆ ಅದು. ನೀವು ನಮ್ಮ ಸಾರ್ವಜನಿಕರ ಸೇವಕ, ನೀವೇನೋ ಸುಪ್ರೀಂ ಸರ್ವಾಧಿಕಾರಿ ಅಲ್ಲ. ನಿಮ್ಗೆ ಆ ಯೋಗ್ಯತೆ ಅರ್ಹತೆ ಇದ್ರೆ ಆ ಚೇರಿಗೆ ನೀವು ಗೌರವ ಕೊಡೋದಾದ್ರೆ ಇವತ್ತು ಸಾರ್ವಜನಿಕರ ಕೆಲಸ ಕಾರ್ಯ ಮಾಡಿ. ಇದೇ ಇದೆಲ್ಲ ಸಾಂಕೇತಿಕ ಹೋರಾಟಗಳು. ಮುಂದಿನ ದಿನಗಳಲ್ಲಿ ನಮ್ಮ ಗುಂಡಿಕ್ಕಿ ನಮ್ಮನ್ನ ಅರೆಸ್ಟ್ ಮಾಡಿ ನಮ್ಮ ತಗೊಂಡೋಗಿ ಜೈಲು ಹಾಕಿ ನಾವ್ ಯಾರು ಕೂಡ ಜಗ್ಗೋದು ಇಲ್ಲ, ಬಗ್ಗೋದು ಇಲ್ಲ.